Bigboss season 12ರ ಗಿಲ್ಲಿ ನಟ ತಮ್ಮ ವಿಶಿಷ್ಟ ಶೈಲಿಯಿಂದ ಎಲ್ಲರ ಗಮನ ಸೆಳೆದಿದ್ದಾರೆ. ಅವರ ಆಟದ ವೈಖರಿಯನ್ನ ಮೆಚ್ಚಿ ತೆಲುಗು ಭಾಷಿಕರು gilli ante gilli ಎಂಬ ಹಾಡನ್ನ ರಚಿಸಿದ್ದಾರೆ. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗ್ತಿದೆ. ಸ್ಪರ್ಧಿ ಗಿಲ್ಲಿ ನಟ ಅವರಿಂದಾಗಿ Bigg Boss Kannada season 12 one man show ಆಗಿದೆ ಎಂಬುದು ಹಲವರ ಅಭಿಪ್ರಾಯ ಆಗಿದೆ. ಮೊದಲ ದಿನದಿಂದಲೇ ಮನೆಯಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವ ಗಿಲ್ಲಿ ಎದುರಾಳಿಗಳಿಗೆ ಆ ಕ್ಷಣದಲ್ಲಿ ಪಂಚ್ ಡೈಲಾಗ್ ಮೂಲಕ ತಿರುಗೇಟು ನೀಡುವ ಜಾಣತನ ಹೊಂದಿದ್ದಾರೆ. ಇದರೊಂದಿಗೆ ಗ್ರಾಮೀಣ ಸೊಗಡನ್ನ ಮೈಗೂಡಿಸಿಕೊಂಡಿರುವ ಗಿಲ್ಲಿ ಸ್ಥಳೀಯ ಶೈಲಿಯ ಮಾತು, ಗೀತೆಗಳು ವೈರಲ್ ಆಗ್ತಾನೇ ಇರುತ್ತೆ. ಇದೀಗ ಕನ್ನಡ bigboss ರಿಯಾಲಿಟಿ ಶೋವನ್ನ ಬೇರೆ ಭಾಷೆಯ ವೀಕ್ಷಕರು ಸಹ ನೋಡಲು ಆರಂಭಿಸಿದ್ದಾರೆ. ಇದಕ್ಕೆ ಸಾಕ್ಷಿ ತೆಲುಗು ಭಾಷಿಕರು ಗಿಲ್ಲಿಯವರ ಆಟದ ಶೈಲಿಯನ್ನ ವಿವರಿಸುವ ಹಾಡು. ಸದ್ಯ gilli ante gilli ಹಾಡು ಸಾಮಾಜಿಕ ಜಾಲತಾಣಗಳಲ್ಲಿ ಮುನ್ನೆಲೆಗೆ ಬಂದಿದ್ದು, ಅಭಿಮಾನಿಗಳು ಹೆಚ್ಚೆಚ್ಚು ಶೇರ್ ಮಾಡ್ತಿದ್ದಾರೆ. bigboss ಮನೆಯಲ್ಲಿರುವ ಸಿಂಪಲ್ ಹುಡುಗ ಅಂದ್ರೆ ಗಿಲ್ಲಿ. ಇದಕ್ಕಾಗಿ ನೋಡುಗರಿಗೆ ಗಿಲ್ಲಿ ನಟ ಇಷ್ಟ ಆಗ್ತಿದ್ದಾರೆ. ದೊಡ್ಡ ದೊಡ್ಡದಾಗಿ ಮಾತನಾಡಲ್ಲ, ಕಾಮಿಡಿಯಾಗಿ ಮಾತನಾಡಿ ಎಲ್ಲರನ್ನ ನಗಿಸುವ ಗುಣವುಳ್ಳ ವ್ಯಕ್ತಿ ಗಿಲ್ಲಿ ಅಂದ್ರೆ ಮನೆಯಲ್ಲಿರುವ ಸ್ಟ್ರೆಸ್ ಬಸ್ಟರ್. ಸರಳ ಸ್ವಭಾವವೇ ಗಿಲ್ಲಿಯ ಐಡೆಂಟಿಟಿ. ಜನರಿಗೂ ಸಹ ಇದೇ ಇಷ್ಟ ಎಂಬ ಸಾಲುಗಳನ್ನ ಹೊಂದಿದೆ. ಇಡೀ ಹಾಡಿನಲ್ಲಿ ಗಿಲ್ಲಿ ಅವರ ವ್ಯಕ್ತಿತ್ವವನ್ನ ವಿವರಿಸಲಾಗಿದೆ. ಈ ಹಾಡು ಕೇಳಿರುವ ಕನ್ನಡಿಗರು ಗಿಲ್ಲಿ ನಟ ಅಭಿಮಾನಿಗಳ ಅಭಿಮಾನ ಕಂಡು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ವಿಶೇಷ ಮತ್ತು ವಿಭಿನ್ನ ಶೈಲಿಯ ಕಾಮಿಡಿಯಿಂದ ಕರುನಾಡಿನ ಮನೆ ಮಾತಾಗಿರುವ ಗಿಲ್ಲಿ ನಟ ಭವಿಷ್ಯದಲ್ಲಿ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಲಿ ಅಂತ ಅಭಿಮಾನಿಗಳು ಹರಸಿ ಹಾರೈಸುತ್ತಿದ್ದಾರೆ. ಇದೇ ರೀತಿ ಗಿಲ್ಲಿ ಅವರ ಆಟ ಮುಂದುವರಿಯತ್ತಾ ಅಥವಾ ಎಲ್ಲಾದ್ರೂ ಎಡವುತ್ತಾರಾ ಕಾದು ನೋಡ್ಬೇಕು.